ನಿಮ್ಮ ಬ್ಯಾಂಕ್ ಅಕೌಂಟ್ಗೆ ಹಣ ಬರುತ್ತದೆ, ಈ ಲಿಂಕ್ ಕ್ಲಿಕ್ ಮಾಡಿ ಎಂಬಂತಹ ಮೆಸೇಜ್ಗಳು ಸರ್ವೇ ಸಾಮಾನ್ಯ. ಇವುಗಳನ್ನ ಕ್ಲಿಕ್ ಮಾಡಿದ್ರೆ ಹಣ ಬರೋದಿರ್ಲಿ, ಬದಲಾಗಿ ನಿಮ್ಮ ಅಕೌಂಟ್ನಿಂದಲೇ ಹಣ ಮಾಯವಾಗುತ್ತೆ. ಇತ್ತೀಚಿನ ದಿನಗಳಿಂದ ಕ್ವಾಂಟಮ್ ಎಐ ಪ್ರಾಜೆಕ್ಟ್ ಹೆಸರಲ್ಲಿ ನಕಲಿ ಮೆಸೇಜ್ಗಳು ಬರ್ತಾ ಇದೆ. ಪಿಐಬಿ ಫ್ಯಾಕ್ಟ್ ಚೆಕ್ ಇದನ್ನ ಫೇಕ್ ಎಂದು ಸ್ಪಷ್ಟಪಡಿಸಿದೆ. ಜನರಿಗೆ ಹೆಚ್ಚಿನ ಲಾಭದ ಆಸೆ ತೋರಿಸಿ ಮೋಸ ಮಾಡುವ ಚಿತಾವಣಿ ಇವತ್ತು ನೆನ್ನೆಯದಲ್ಲ, ಬಹಳ ಪೂರ್ವ ಕಾಲದಿಂದಲೂ ಇದು ನಡೀತಾನೇ ಇದೆ. ಇತ್ತೀಚಿನ ವರ್ಷಗಳಲ್ಲಿ ಭಾರತದಲ್ಲಿ ಪೋಂಜಿ ಸ್ಕೀಮ್ಗಳು ಸಾಕಷ್ಟು ಬೆಳಕಿಗೆ ಬಂದಿದೆ. ಹೊಸ ಹೊಸ ಸ್ಕ್ಯಾಮ್ಗಳು ಹೊಸ ಹೊಸ ವೇಷದಲ್ಲಿ ಬರುತ್ತಲೇ ಇದೆ. ಜನರು ಇದಕ್ಕೆಲ್ಲ ಮಾರು ಹೋಗ್ತಲೇ ಇದ್ದಾರೆ. ಈಗ ಅನೇಕರ ವಾಟ್ಸ್ಆಪ್ಗಳಿಗೆ ಕ್ವಾಂಟಮ್ ಎಐ ಪ್ರಾಜೆಕ್ಟ್ ಕುರಿತು ಮೆಸೇಜ್ಗಳು ಹರಿದಾಡ್ತಾ ಇದೆ. ಇದರಲ್ಲಿ ಕೇವಲ ಇಪ್ಪತ್ತೊಂದು ಸಾವಿರ ರೂಪಾಯಿ ಹೂಡಿಕೆಯಿಂದ ತಿಂಗಳಿಗೆ ಇಪ್ಪತ್ತು ಲಕ್ಷ ರೂಪಾಯಿ ಗಳಿಸುವ ಅವಕಾಶ ಇದೆ ಎಂದು ಮೆಸೇಜ್ ಆಸೆ ಹುಟ್ಟಿಸ್ತಾ ಇದೆ. ಆದರೆ ಮೇಲ್ನೋಟಕ್ಕೆ ಯಾರಿಗಾದ್ರೂ ಇದು ಫೇಕ್ ಎನಿಸದೇ ಇರುದು. ಪಿಐಬಿ ಫ್ಯಾಕ್ಟ್ ಚೆಕ್ ತಂಡ ಕೂಡ ಈ ಮೆಸೇಜ್ ಬಗ್ಗೆ ಅಲರ್ಟ್ ನೀಡಿದ್ದು, ಜನರು ಇದರ ಬಲೆಗೆ ಬೀಳಬಾರದು ಎಂದು ಮನವಿ ಮಾಡಿದ್ದಾರೆ. ಏನಿದೆ ಆ ಮೆಸೇಜ್ನಲ್ಲಿ? ಸುಧಾಮೂರ್ತಿ ಮತ್ತು ನಿರ್ಮಲಾ ಸೀತಾರಾಮನ್ ಅವರು ವೈಯಕ್ತಿಕವಾಗಿ ಕ್ವಾಂಟಮ್ ಎಐ ಪ್ರಾಜೆಕ್ಟ್ ಅಭಿವೃದ್ಧಿಪಡಿಸಿದ್ದಾರೆ. ಇಪ್ಪತ್ತೊಂದು ಸಾವಿರ ರೂಪಾಯಿ ಆರಂಭ ಹೂಡಿಕೆ ಮಾಡಿದ್ರೆ ತಿಂಗಳಿಗೆ ಇಪ್ಪತ್ತು ಲಕ್ಷ ರೂಪಾಯಿ ಗಳಿಸುವ ಅವಕಾಶ ಇದೆ. ಇನ್ನೆರಡು ದಿನಗಳವರೆಗೆ ನೋಂದಣಿ ಲಭ್ಯ ಇರುತ್ತದೆ ಎನ್ನುವ ಹೆಡ್ಲೈನ್ ಇರುವ ಮೆಸೇಜ್ ಇದಾಗಿರುತ್ತದೆ. ನಿರ್ಮಲಾ ಸೀತಾರಾಮನ್ ಮತ್ತು ಸುಧಾಮೂರ್ತಿ ಕೈ ಕುಲುಕುವುದರ ಫೇಕ್ ಚಿತ್ರ ಸೃಷ್ಟಿಸಿ ಈ ಮೆಸೇಜ್ ಜೊತೆ ಸೇರಿಸಲಾಗಿದೆ. ಪಿಐಬಿ ಫ್ಯಾಕ್ಟ್ ಚೆಕ್ನ ಎಕ್ಸ್ ಅಕೌಂಟ್ ಈ ಸುದ್ದಿಯನ್ನ ನಕಲಿ ಎಂದು ಸ್ಪಷ್ಟಪಡಿಸಿದೆ. ಇದರಲ್ಲಿ ಬಳಸಲಾಗಿರುವ ಚಿತ್ರವು ನಕಲಿಯದ್ದಾಗಿದ್ದು, ಎಐನಿಂದ ಜನರೇಟ್ ಮಾಡಲಾಗಿರುವ ಫೋಟೋ ಇದಾಗಿದೆ. ಅಷ್ಟೇ ಅಲ್ಲ, ಇಂಥ ಇಮೇಜ್ಗಳಿರುವ ಯಾವುದೇ ಲಿಂಕ್ಗಳನ್ನ ಕ್ಲಿಕ್ ಮಾಡಬೇಡಿ, ಅವು ಫಿಶಿಂಗ್ ಪ್ರಯತ್ನವಾಗಿರಬಹುದು ಎಂದು ಎಚ್ಚರಿಸಲ್ಪಟ್ಟಿದೆ.